ಇನ್ನೂ ಮೂರು ಬಾರಿ ಸಿಕ್ಕಿತ್ತು. ಆರೋಗ್ಯ ಸಚಿವನಾಗಿ, ಸಾರಿಗೆ ಸಚಿವನಾಗಿದ್ದಾಗಲೂ ಒಂದು ಸಚಿವನಾಗಿ ವೈರಮುಡಿ ದರ್ಶನ ಮಾಡ್ತಕ್ಕಂಥದ್ದು, ಚೆಲುವನಾರಾಯಣ ಸ್ವಾಮಿನ ದರ್ಶನ ಮಾಡ್ತಕ್ಕಂಥದ್ದು ಒಂದು ಭಾಗ್ಯ. ನಾನು ಮಾಮೂಲಿ ಭಕ್ತನಾಗಿ ಬರೋದಕ್ಕೂ, ಶಾಸಕರಾಗಿ ಬರೋದಕ್ಕೂ, ಸರ್ಕಾರದ ಪ್ರತಿನಿಧಿಯಾಗಿ ಬರೋದಕ್ಕೂ ಒಂದು ಹೆಚ್ಚಿನ ಹೆಗ್ಗಳಿಕೆ ಇರುತ್ತೆ, ಹೆಮ್ಮೆ ಇರುತ್ತೆ. ನಮಗೆ ಪುರಾತನ ಕಾಲದಿಂದನೂ ಇದು ಬಹುಶಃ ಮೂರು ತಲೆಮಾರು ಬ್ರಹ್ಮ ಮಾಡಿಸ್ಕೊಟ್ಟಂಥ ಈ ವೈರ್ಮುಡಿಯನ್ನು ರಾಮ ಬಂದು ಈ ಒಂದು ವಿಗ್ರಹನ ದರ್ಶನ ಮಾಡೋಗಿದ್ದು ಅನ್ನೋದು ಪದ್ಧತಿ ಇದೆ. ಕೃಷ್ಣನೂ ಸಹ ಅದೇ ರೀತಿ ಇಲ್ಲಿ ದರ್ಶನ ಮಾಡಿರ್ತಕ್ಕಂಥದ್ದು ಅಂತ ಇತಿಹಾಸ ಇದೆ. ನಮ್ಮ ರಾಮಾನುಜಾಚಾರ್ಯರು ಯಾರು ಬಲರಾಮ ಅಂತೀವಿ, ಅವರೇ ರಾಮಾಂಜನಾಚಾರ್ಯರು. ಕೃಷ್ಣರ ಕಾಲದಲ್ಲಿ ಬಲರಾಮ ಆಗಿದ್ದರು, ರಾಮನ ಕಾಲದಲ್ಲಿ ಲಕ್ಷ್ಮಣ ಆಗಿದ್ದರು, ಅವರೇ ರಾಮಾಂಜನಾಚಾರ್ಯರು. ಅವರೂ ಸಹ ಈ ಒಂದು ಮೇಲ್ಕೋಟೆಯ ಇತಿಹಾಸಕ್ಕೆ ಒಂದು ಇತಿಹಾಸವನ್ನು ರೂಪಿಸಿದಂಥ, ಬರೆದಂಥ ಒಂದು ರಾಮಾಂಜನಾಚಾರ್ಯರು. ನನಗೆ ನಮ್ಮ ಮನೆ ದೇವರು. ರಾಜರಿಗೂ ಸಹ, ಮೈಸೂರಿನ ಮಹಾರಾಜರು ಏನಿದ್ದಾರೆ ಅವ್ರಿಗೂ ಸಹ ಇದು ಮನೆ ದೇವರು ಅಂತೇಳಿ ನಾನು ಕೇಳಿದ್ದೀನಿ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ಸಮಸ್ಯೆ ಆದಾಗ ಅವರಿಗೆ ಇಲ್ಲಿಯ ಆದೇಶದಂತೆ ರಾಜಮುಡಿಯನ್ನು ಅವರು ದಾನ ಮಾಡಿದಂಥದ್ದು. ಅದಾದಮೇಲೆ ಅವರ ವಂಶ ಹೆಚ್ಚು ಪ್ರಗತಿಯತ್ತ ಮತ್ತು ರಾಜ್ಯದ ಅಭಿವೃದ್ಧಿಗೆ ಅವರಿಗೆ ಹೆಚ್ಚು ಶಕ್ತಿಯನ್ನು ದೇವರು ಕೊಟ್ಟದ್ದು ಅಂತ. ಚೆಲುವನಾರಾಯಣ ಸ್ವಾಮಿ ನಮಗೆ ಹುಡ್ತಾ ಮನೆ ದೇವರು. ನನ್ನ ಹೆಸರನ್ನೇ ನಮ್ಮ ತಂದೆ ತಾಯಿಗಳು ಚೆಲುವನಾರಾಯಣ ಸ್ವಾಮಿ, ಚೆಲುವರಾಯ ಸ್ವಾಮಿ ಅಂತ ಹೆಸರಿಟ್ಟಿರೋದು. ಬಹುಶಃ ಅದರ ಪುಣ್ಯನೇ ಇವತ್ತು ಈ ಜಿಲ್ಲೆ ರಾಜ್ಯದ ಜನ ಒಂದು ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ಮಂತ್ರಿ ಆಗಲಿಕ್ಕೆ ಆಶೀರ್ವಾದವನ್ನು ಸಿಕ್ಕಿರ್ತಕ್ಕಂಥ, ಅಭಿವೃದ್ಧಿ ಮಾಡಲಿಕ್ಕಾಗಲಿ, ಜನಪರ ಯೋಜನೆಗಳು ಕೊಡಲಿಕ್ಕಾಗಲಿ ಒಂದು ದೊಡ್ಡ ಶಕ್ತಿ ಈ ದೇವರ ಕೃಪೆಯಿಂದ ಸಿಕ್ಕಿದೆ. ಅದನ್ನು ಭಾಳ ಗೌರವಯುತವಾಗಿ ವಂಚನೆ ಇಲ್ಲದಲೇ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಶಾಸಕರುಗಳು, ನಮ್ಮದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಮ್ಮ ಪಕ್ಷದ, ನಮ್ಮ ಸರ್ಕಾರದ ಕರ್ತವ್ಯ. ಇವತ್ತು ಇದೊಂದು Vairamudi ಭಾಳ ಪುರಾತನವಾದ ಹೇಳ್ದಂಗೆ ಇವತ್ತು ನಾಳೆ ಅನ್ನದಾಸೋಹ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲವನ್ನೂ ಸಹ ನಮ್ಮ ಸರ್ಕಾರ, ಜಿಲ್ಲಾಡಳಿತ, ಶಾಸಕರು ಜೊತೆಗೂಡಿ ಮಾಡಿದ್ದಾರೆ. ಸೊ ನಾನು ಎಲ್ಲವನ್ನೂ ಗಮನಿಸಿದಾಗೆ ತುಂಬ ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರೋದ್ರಿಂದ ನನಗೆ ನನ್ನ ಮನೆ ದೇವರು ಆಗಿರೋದ್ರಿಂದ ವಿಶೇಷವಾಗಿ ನಾನು ಮಂತ್ರಿಯಾಗಿ ಬರೋದಕ್ಕಿಂತ ಹೆಚ್ಚಾಗಿ, ಶಾಸಕನಾಗಿ ಬರೋದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಈ ದೇವಸ್ಥಾನದ ಭಕ್ತ. ಸೊ ನನಗೆ ಸಂತೋಷ. ಇದನ್ನು ನಾವು ಹಿಂದೆ ಪ್ರಾಧಿಕಾರ ಮಾಡ್ತೀನಿ ಅಂತಲೂ ಹೇಳಿದ್ದೆ. ಪ್ರಾಧಿಕಾರ ಮಾಡಲಿಕ್ಕೆ ಒಂದಷ್ಟು ಲ್ಯಾಂಡು ಇಷ್ಟೇ ಇರಬೇಕು ಅಂತಿದೆ, ಆದಾಯ ಇಷ್ಟೇ ಇರಬೇಕು ಅಂತಿದೆ. ಇವೆರಡೂ ಒಂದು ಸ್ವಲ್ಪ ಅಡಚಣೆಯಿಂದ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಟ್ ನನಗೆ ಒಂದು ಏನಾದರೂ ಮಾಡಿ ಒಂದು ಗುರಿ ಇದೆ, ಇದಕ್ಕೆ ಪ್ರಾಧಿಕಾರ ಮಾಡಲೇಬೇಕು ಅಂತ. ಪ್ರಾಧಿಕಾರ ಆದಾಗ ಸಂಪೂರ್ಣ ಅಭಿವೃದ್ಧಿ ಆಗಲಿಕ್ಕೆ ಒಂದು ಸ್ವಲ್ಪ ಹೆಚ್ಚಿನ ಶಕ್ತಿ ಆಗುತ್ತೆ. ಅದಕ್ಕೋಸ್ಕರ ಭಾಳ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಶಾಸಕರು ಇದಕ್ಕೆ ನಮ್ಮ ಬಾಬಣ್ಣವರು ಇವರು ಇಬ್ಬರು ಹತ್ರ ಇರೋದ್ರಿಂದ ಭಾಳಷ್ಟು ಪ್ರಯತ್ನ ನನಗೂ ಒತ್ತಡ ಹಾಕ್ತಾಯಿದ್ದಾರೆ. ನಾನು ಒಂದು ಪ್ರಾಧಿಕಾರ ರಚನೆ ಮಾಡಿದ್ರೆ ಅಲ್ಲಿಗೆ ಒಂದು.